ವೀಕ್ಷಕರೇ, ಹೊಸ ಸುದ್ದಿಯೊಂದು ಬರ್ತಾ ಇದೆ. ಬಂದಡ್ಕ ಪ್ರದೇಶದಿಂದ ಬೆಳ್ಳೂರು ಗ್ರಾಮ ಪಂಚಾಯತ್ ಮತ್ತು ಎಣ್ಮಕಜೆ ಗ್ರಾಮ ಪಂಚಾಯತಿನ ಸಮೀಪವಿರುವಂತಹ ನಮ್ಮ ಬಂಟಾಚೆ ಕಾಡಿನಲ್ಲಿ ಚಿರತೆಯೊಂದನ್ನು ಬಿಟ್ಟ ವಿಚಾರ ತಮಗೆಲ್ಲರಿಗೂ ತಿಳಿದಿದೆ. ಇದಕ್ಕೆ ಸಂಬಂಧಿಸಿ ಇವತ್ತು ಒಂದು ವಿಶೇಷ ಸಭೆ ಆಗ್ತಾ ಇದೆ ಬಂಧುಗಳೇ. ಇದು ಈಗ ವಾಣಿನಗರ ಶಾಲೆಯಲ್ಲಿ ಮಂಜೇಶ್ವರ ಶಾಸಕರಾದ ಎ.ಕೆ.ಎಂ ಅಶ್ರಫ್ ಅವರ ನೇತೃತ್ವದಲ್ಲಿ ಮತ್ತು ಎಣ್ಮಕಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸೋಮಶೇಖರ್ ಹಾಗೂ ಬಿ.ಎಸ್. ಗಾಂಭೀರ್, ಅದೇ ರೀತಿಯಲ್ಲಿ ಪತ್ರಕರ್ತರಾದ ಶ್ರೀಪಟ್ರೆ ಮುಂತಾದವರೊಂದು ವಿಶೇಷ ಸಭೆಯನ್ನು ಆಯೋಜಿಸಿದ್ದಾರೆ. ಈ ಸಭೆಯಲ್ಲಿ ಅಲ್ಲಿನ ಪಿಟಿ ಅಧ್ಯಕ್ಷರುಗಳು, ಶಾಲಾ ರಕ್ಷಕ ಸಂಘದವರು, ಅದೇ ರೀತಿ ಶಾಲಾ ಮಕ್ಕಳು, ಮುಖ್ಯೋಪಾಧ್ಯಾಯರುಗಳು ಎಲ್ಲರೂ ಭಾಗವಹಿಸಿದ್ದಾರೆ. ಈ ಸಭೆಯಲ್ಲಿ ಶಾಸಕರು ಏನು ಮಾತಾಡ್ತಾರೆ, ಬನ್ನಿ ಕೇಳೋಣ.
ಕಳೆದ ಒಂದು ವಾರದಿಂದ ಅರಣ್ಯ ಇಲಾಖೆಯವರು ಒಂದು ಚಿರತೆಯನ್ನು ಹಿಡಿದು ನಮ್ಮ ಈ ಗಡಿಯಲ್ಲಿ ಬಿಟ್ಟಿದ್ದಾರೆ ಎಂಬ ಒಂದು ವಿಷಯದ ಭಾಗವಾಗಿ ಜನರು ಬಹಳ ಆತಂಕದಲ್ಲಿದ್ದಾರೆ. ನಾನು ಆವತ್ತು ಆ ಘಟನೆ ನಡೆಯುವಾಗ ಊರಲ್ಲಿರಲಿಲ್ಲ, ಸೌದಿ ಅರೇಬಿಯಾದಲ್ಲಿದ್ದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನು, ಕಾಸರಗೋಡಿನ ಶಾಸಕರನ್ನು ಭೇಟಿಯಾಗಿದ್ದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ನಿರಂತರವಾಗಿ ಭೇಟಿ ಆಗ್ತಾ ಇದೆ. ಅದರಲ್ಲಿ ಕಳೆದ 3 ದಿನಗಳಿಂದ ಈ ಒಂದು ಪ್ರದೇಶದಲ್ಲಿ ನಮ್ಮ ಸಣ್ಣ ಪುಟ್ಟ ಮಕ್ಕಳು ಕೂಡ ಶಾಲೆಗೆ ಬರ್ತಾ ಇಲ್ಲ. ಜನರೆಲ್ಲ ಭಯಂಕರ ಭಯ ಭೀತಿಯಿಂದ ಇದ್ದಾರೆ ಅಂತ ತಿಳಿದು ಬಂದ ಸಂದರ್ಭದಲ್ಲಿ ನಾನು ನನಗೆ ಕಾಸರಗೋಡಿನಲ್ಲಿ ನನ್ನ ಕ್ಷೇತ್ರವಲ್ಲ, ನನಗೆ ಅಲ್ಲಿಗೆ ಹೋಗ್ಲಿಕ್ಕೂ ಆಗಲ್ಲ. ನನ್ನ ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದ ಈ ಗಡಿ ಪ್ರದೇಶದ ಜನರ ಆತಂಕದ ಬಗ್ಗೆ DFO ನಾನು ಹೇಳಿದೆ, ನೀವು ತಂಡವಾಗಿ ನನ್ನ ಜನರ ಜೊತೆಯಲ್ಲಿ ಮಾತನಾಡಬೇಕು. ನಾನು ಪಂಚಾಯತ್ ಅಧ್ಯಕ್ಷರು ಹೇಳಿದ್ರೆ ನಮಗೆ ಕೂತ್ಕೊಳ್ಳ ಅಂತ ಹೇಳಿ ನಾವು ಇವತ್ತು ಒಂದು ನಮಗೆ ಅವರು ನನ್ನಲ್ಲಿ ಮಾತಾಡುವಾಗ ಬಹಳ ಸಂಸ್ಕಾರವಾಗಿ ಹೇಳಿದ್ರೆ, ಏನಂತ ಹೇಳಿದ್ರೆ, ಸರ್ ನೀವು ಆತಂಕ ಪಡೋ ರೀತಿಯಲ್ಲಿ ಏನು ಸಮಸ್ಯೆ ಇಲ್ಲ, ಆ ಥರ ತೊಂದರೆ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ರು. ಅವಾಗ ನಾನು ಹೇಳಿದ್ರೆ, ನನ್ನಲ್ಲಿ MLA ಅವರಲ್ಲಿ ಪ್ರಯೋಜನ ಇಲ್ಲ, ಊರವರಲ್ಲಿ ಇದನ್ನು ಹೇಳ್ಬೇಕು.
ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಗೈರು ಹಾಜರಾಗಿದ್ದಾರೆ ಅಂತೇಳಿ ಈ ಒಂದು ಹೆದರಿಕೆಯಿಂದಾಗಿ, ಆತಂಕದಿಂದಾಗಿ ಸ್ವಾಭಾವಿಕವಾಗಿ ನನಗೂ ತುಂಬಾ ಫೋನ್ ಕರೆಗಳು ಬರ್ತಾ ಇದೆ. ಯಾವಾಗ ಇದು ಈ ಘಟನೆ ನಡೆದ ನಂತರ ನಮಗೆ ಇಲ್ಲಿಂದ ಮನೆ ಹೊರಡಲಿಕ್ಕೆ ಕಷ್ಟ ಆಗ್ತದೆ, ಹೆದರಿಕೆ ಆಗ್ತದೆ, ಶಾಲೆಗಳಿಗೆ ಮಕ್ಕಳನ್ನು ಹೇಗೆ ಕಳುಹಿಸುವುದು, ಅಂಗನವಾಡಿಗಳಿಗೆ ಹೇಗೆ ಕಳುಹಿಸುವುದು, ಈ ರೀತಿಯ ಪ್ರಶ್ನೆಗಳಾಗಿರುತ್ತದೆ ಬಂದಿರುವಂಥದ್ದು. ಆಗ ಅದನ್ನು ಆ ಆತಂಕವನ್ನು ದೂರ ಮಾಡುವ ರೀತಿಯಲ್ಲಿ ಮೊನ್ನೆ ನಾವಿಲ್ಲಿರುವಂತಹ BTO ಆಫೀಸಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿದ್ವಿ. ಆಗ ನಾವು ತೀರ್ಮಾನ ಮಾಡಿದ್ದೇನೆಂದ್ರೆ, ಏನಿದೆ ಈ ಪರೀಕ್ಷೆಗಳು ಪ್ರಾರಂಭ ಆಗುವುದರ ಮೊದಲು ಎಲ್ಲರನ್ನು ಸೇರಿಸಿಕೊಂಡು ಊರಿನವರನ್ನು ಇದರಲ್ಲಿ ಯಾವುದೇ
എന്ത് ചെയ്താലും നമ്മളതൊരു 50% ഒരു സൈഡിന്റെ മാത്രം. പിന്നെ ഒരു കാര്യം മനസ്സിലാക്കേണ്ടത്, ഈ നമ്മളെ ഫോറസ്റ്റിന്റെ ചുറ്റുപാടിൽ എനിക്ക് അറിഞ്ഞൂടായിരുന്നു, ഇന്നലൊക്കെ കണക്കെടുത്ത് നോക്കിയാൽ not less than 1 kilometre റേഡിയസിനകം ഒരു 15 educational institution starting from Balwadi up to engineering college ഉണ്ട്. ഒരു not less than 500 houses ഉണ്ട്. ഞാൻ DFO ഒന്ന് ചോദിക്കട്ടെ, ഈ കേന്ദ്ര നിയമമൊക്കെ പറയുന്നല്ലോ, പക്ഷെ കേന്ദ്ര നിയമത്തിൽ.